ಅದ್ಭುತ. ನಿನ್ ಎ ಹಸು ಮತ್ತು ರೈತ ಕತೆಗೆ ಒಂದೊಂದು ಸಂಬಂಧ ಎಷ್ಟು ನಿಸ್ವಾರ್ಥವಾಗಿರಬಹುದೆಂದು ಸಣ್ಣ ವಿಳಂಬ ಈ ಕಥೆಯಲ್ಲಿನ ಹೃದಯ ಸ್ಪರ್ಶಿ ಕ್ಷಣಗಳು ಹೇಳುತ್ತವೆ. ಒಂದು ಪುಟ್ಟ ಹಳ್ಳಿಯಲ್ಲಿ ರೈತ ರಾಮಯ್ಯನು ತನ್ನ ಹಸುವಾದ ಗೌರಿಯನ್ನು ಮಗುವಂತೆ ಬೆಳೆಸುತ್ತಿದ್ದನು. ತುಂಬು ಹೃದಯದಿಂದ ಪ್ರತಿದಿನ ಅವರು ಒಟ್ಟಿಗೆ ಹೊಲಗಳಿಗೆ ತೆರಳುತ್ತಿದ್ದರು. ಅವರ ನಡುವೆ ಮಾತಿಲ್ಲದ ಪ್ರೀತಿ ಇತ್ತು. ದುಃಖಭರಿತ ಧ್ವನಿ. ಆದರೆ ಈ ಬಾರಿ ಮಳೆ ಬೇಗ ಬಂದು ಭಾರಿಯಾಗಿ ಸುರಿಯಿತು. ಹೊಲಗಳು ಮುಳುಗಿದವು. ಮೇವು ಸಿಗಲಿಲ್ಲ. ಜೀವನವೇ ಅಡಚಣೆಯಾಯಿತು. ಬಿಗುನೋಡಿಗೆ ತಕ್ಕ ಧ್ವನಿ. ನಿರ್ಗಮವಿಲ್ಲದೆ ರಾಮಯ್ಯನು ಗೌರಿಯನ್ನು ಮಾರಲು ಹೊರಟ. ಆಳವಾದ ತಳಮಳದಿಂದ ಆ ಗೌರಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವಳ ನೋಟ ರೈತನ ಹೃದಯವೇ ಬದಲಿಸಿತು. ಆಶಾಭರಿತ ಧ್ವನಿ. ಅದೇ ಕ್ಷಣ ಒಬ್ಬ ಒಳ್ಳೆಯ ಮನಸ್ಸಿನ ಶ್ರೀಮಂತ ರೈತನು ಬಂದು ಸಹಾಯವಚನ ಹೇಳಿದರು. ಸಂತೋಷದ ಧ್ವನಿ. ಕೊನೆಗೆ ಹಾಗೆಯೇ ಬದಲಾಗಿತು ಅವರ ಬದುಕು. ಏಕೆಂದರೆ ನಿಜವಾದ ಪ್ರೀತಿಗೆ ಯಾವ ಬೆಲೆಯೂ ಇಲ್ಲ. ಅದ್ಭುತ. ನಿನ್ ಎ ಹಸು ಮತ್ತು ರೈತ ಕತೆಗೆ ಒಂದೊಂದು ಸಂಬಂಧ ಎಷ್ಟು ನಿಸ್ವಾರ್ಥವಾಗಿರಬಹುದೆಂದು ಸಣ್ಣ ವಿಳಂಬ ಈ ಕಥೆಯಲ್ಲಿನ ಹೃದಯ ಸ್ಪರ್ಶಿ ಕ್ಷಣಗಳು ಹೇಳುತ್ತವೆ. ಒಂದು ಪುಟ್ಟ ಹಳ್ಳಿಯಲ್ಲಿ ರೈತ ರಾಮಯ್ಯನು ತನ್ನ ಹಸುವಾದ ಗೌರಿಯನ್ನು ಮಗುವಂತೆ ಬೆಳೆಸುತ್ತಿದ್ದನು. ತುಂಬು ಹೃದಯದಿಂದ ಪ್ರತಿದಿನ ಅವರು ಒಟ್ಟಿಗೆ ಹೊಲಗಳಿಗೆ ತೆರಳುತ್ತಿದ್ದರು. ಅವರ ನಡುವೆ ಮಾತಿಲ್ಲದ ಪ್ರೀತಿ ಇತ್ತು. ದುಃಖಭರಿತ ಧ್ವನಿ. ಆದರೆ ಈ ಬಾರಿ ಮಳೆ ಬೇಗ ಬಂದು ಭಾರಿಯಾಗಿ ಸುರಿಯಿತು. ಹೊಲಗಳು ಮುಳುಗಿದವು. ಮೇವು ಸಿಗಲಿಲ್ಲ. ಜೀವನವೇ ಅಡಚಣೆಯಾಯಿತು. ಬಿಗುನೋಡಿಗೆ ತಕ್ಕ ಧ್ವನಿ. ನಿರ್ಗಮವಿಲ್ಲದೆ ರಾಮಯ್ಯನು ಗೌರಿಯನ್ನು ಮಾರಲು ಹೊರಟ. ಆಳವಾದ ತಳಮಳದಿಂದ ಆ ಗೌರಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವಳ ನೋಟ ರೈತನ ಹೃದಯವೇ ಬದಲಿಸಿತು. ಆಶಾಭರಿತ ಧ್ವನಿ. ಅದೇ ಕ್ಷಣ ಒಬ್ಬ ಒಳ್ಳೆಯ ಮನಸ್ಸಿನ ಶ್ರೀಮಂತ ರೈತನು ಬಂದು ಸಹಾಯವಚನ ಹೇಳಿದರು. ಸಂತೋಷದ ಧ್ವನಿ. ಕೊನೆಗೆ ಹಾಗೆಯೇ ಬದಲಾಗಿತು ಅವರ ಬದುಕು. ಏಕೆಂದರೆ ನಿಜವಾದ ಪ್ರೀತಿಗೆ ಯಾವ ಬೆಲೆಯೂ ಇಲ್ಲ.